ಅಧ್ಯಕ್ಷ, ಇದ್ರ ಬಗ್ಗೆ.
ರಿಜ್ವಾನ್ ಅರ್ಷದ್.
ಸನ್ಮಾನ್ಯ ಸಭಾಧ್ಯಕ್ಷ, ನಾನು ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಉಳಿದಿರುವ ಹುದ್ದೆಗಳ ಭರ್ತಿ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ.
ಓಕೆ,
ಸುಮಾರು 760 ಹುದ್ದೆಗಳು ಭರ್ತಿ ಆಗಬೇಕಾಗಿತ್ತು. 15,000 ಹುದ್ದೆಗಳಿಗೆ ಪರೀಕ್ಷೆ ನಡೀತು. ಸೊ ಆ 760 ಹುದ್ದೆಗಳಲ್ಲಿ 425 ಹುದ್ದೆಗಳು ಭರ್ತಿ ಆಯಿತು. 335 ಹುದ್ದೆಗಳಿಗೆ ಭರ್ತಿ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಯಾಕೆ ಸಾಧ್ಯವಾಗಿಲ್ಲ ಅಂದರೆ, ಸಾಮಾನ್ಯವಾಗಿ ಉರ್ದು ವ್ಯಾಸಂಗ ಮಾಡಿರ್ತಕ್ಕಂಥವ್ರು ಅಲ್ಪಸಂಖ್ಯಾತರ ಮುಸ್ಲಿಂ ಸಮುದಾಯದ ಯುವಕರು, ಯುವತಿಯರು. ಇಲ್ಲಿ ಏನಾಗಿದೆ ಅಂದರೆ, ಆಸ್ ಪರ್ ರೂಲ್ ಕ್ಯಾಟಗರೈಸೇಷನ್ ಮಾಡಿದಾರಲ್ಲ, B 2A 3B 3 3A 3B 2A ಇದೆಲ್ಲ ಇಂಥ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಯುವಕರಿಗೆ ಉರ್ದು ಭಾಷೆ ಬರೋದಿಲ್ಲ. ಸೊ ಉರ್ದು ವ್ಯಾಸಂಗ ಅವ್ರು ಮಾಡಿದಿರಲ್ಲ. ಸೊ ಹಾಗಾಗಿ ಅವರು ಯಾರು ಕೂಡ ಅಪ್ಲೈ ಮಾಡೋದಿಲ್ಲ.
ಮಾಡುದಿಲ್ಲ
ಸೊ ಅದು ವೇಕೆಂಟ್ ಆಗಿ ಹೋಗ್ತಾ ಇದೆ. ಸೊ ಅದನ್ನು ಜನರಲ್ ಕ್ಯಾಟಗರಿಯಲ್ಲಿ ಪರಿವರ್ತನೆ ಮಾಡಿ ಯಾರಿಗೆ ಉರ್ದು ಬರುತ್ತೆ ಅಂಥವ್ರು ಈ ಹುದ್ದೆಗಳಿಗೆ ಭರ್ತಿ ಆಗೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಂಡಿದ್ದೇನೆ.
ಸರ್ಕಾರ, ಮಂತ್ರಿಗಳು.
ಮಾನ್ಯ ಸಭಾಪತಿಗಳೇ, ಸಭಾಧ್ಯಕ್ಷರೇ, ರಾಜ್ಯದ ಎಲ್ಲ ಉರ್ದು ಭಾಷೆ ಹಾಗೂ ಉರ್ದು ಭಾಷೆಯ ಮಾಧ್ಯಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು ಮತ್ತು ಪದವಿ ಕಾಲೇಜಿನ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಉರ್ದು ಭಾಷೆ ಸೇರಿದಂತೆ ಎಲ್ಲ ಭಾಷೆ ಮತ್ತು ವಿಷಯಗಳಲ್ಲಿ ಲಭ್ಯವಿರುವ ಒಟ್ಟಾರೆ ಹುದ್ದೆಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾದ ನೇರ ಮತ್ತು ಸಮತಳ ಎಲ್ಲ ಹುದ್ದೆಗಳಿಗೆ ಸಾಮಾನ್ಯ ವರ್ಗದಿಂದ ನೇಮಕ ಮಾಡಿಕೊಂಡು ಇದ್ದುದರಿಂದ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗದಂತೆ ಸದರಿ ವರ್ಗಗಳಿಗೆ ಮೀಸಲಿದ್ದ ಅಷ್ಟೇ ಸಂಖ್ಯೆಯ ಹುದ್ದೆಗಳನ್ನು ಉರ್ದೇತರ ಶಿಕ್ಷಕರ ನೇಮಕಾತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಪ್ರವರ್ಗವಾರು ಮೀಸಲಾದ ಹುದ್ದೆಗಳನ್ನು ಹೆಚ್ಚುವರಿಯಾಗಿ ಪರಿಗಣಿಸಿ ಈಗಾಗಲೇ ಶಿಕ್ಷಣ ಇಲಾಖೆಗೆ ಪರಿಶೀಲಿಸಿ ಅಂತ ನಾವು ಮಾಡಕ್ ಬರಂಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಹೌದು, ಗೊತ್ತಾಯ್ತು.
ಅದನ್ನ ಶಿಕ್ಷಣ ಇಲಾಖೆಗೆ ಮತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಗೆ ಈಗಾಗಲೇ ನಾವು ಅಭಿಪ್ರಾಯವನ್ನು ತಿಳಿಸಿದ್ದೀವಿ. ಅದು ಅವರಿಂದ ಈ ಅಭಿಪ್ರಾಯವನ್ನು ತೆಗೆದುಕೊಂಡು ನಿಶ್ಚಿತವಾಗಲೂ ಸನ್ಮಾನ್ಯ ರಿಜ್ವಾನ್ ಅರ್ಷಾದ್ ಅವರು ಏನು ಇದನ್ನ ಗಮನ ಸೆಳೆಯುವ ಸೂಚನೆ ಅಂತಂದ್ರೆ ನಿಜವಾಗ್ಲೂ ಇದು ಅವ್ರು ಹೇಳಿದಂಗೆನೆ ಮಾಡ್ಲಿಕ್ಕೆ ನಾವು ಅವ್ರನ್ನ ಶಿಕ್ಷಣ ಇಲಾಖೆ ಮತ್ತು ಆಡಳಿತ ಸಿಬ್ಬಂದಿಯ ಅಭಿಪ್ರಾಯ ತೆಗೆದುಕೊಂಡು ಅದನ್ನ.
ಆಯ್ತು, ಬೇಗ ಅದನ್ನು ಕರೆಸಿ ಫಾಲೋಅಪ್ ಮಾಡಿ ಕ್ಲಿಯರ್ ಮಾಡಿ. ಓಕೆ.